Hi friends, welcome back to my YouTube channel. ನಾನಿವತ್ತು ನಿಮಗೆ ಹಳ್ಳಿ ಶೈಲಿಯ ನಾಟಿ ಕೋಳಿ ಸಾರು ಮಾಡೋದು ಹೇಗೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾಟಿ ಕೋಳಿನ ಕ್ಲೀನ್ ಮಾಡಿಬಿಟ್ಟು ಇವಾಗ ತೊಗೊಂಬಂದಿದ್ದೀವಿ. ಒಂದು ಕೆ ಜಿ ಇದೆ. ಇಷ್ಟು ಕಾಯಿ ತುರಿ ತೊಗೊಂಡಿದ್ದೀವಿ, ಕೊತ್ತಂಬರಿ ಮತ್ತು ಶುಂಠಿ ಇಷ್ಟು ತೊಗೊಂಡಿದ್ದೀವಿ, ಈರುಳ್ಳಿ ಬೆಳ್ಳುಳ್ಳಿ ನೋಡಿ ಎಷ್ಟು ತೊಗೊಂಡಿದ್ದೀವಿ ನಾವು. ಹಾಗೆ ಒಂದು ಸ್ವಲ್ಪ ಅರಶಿನ ಆ್ಯಡ್ ಮಾಡ್ಕೋಬೇಕು. ಸೊ ಇವಾಗ ಇದನ್ನು ಮಿಕ್ಸಿಗೆ ಹಾಕೋಬೇಕು. ಎಲ್ಲ ರುಬ್ಬಿಟ್ಟಿದ್ದೀನಿ. ಇವಾಗ ಒಗ್ಗರಣೆ ಮಾಡೋದು ಒಂದೇ ಬಾಕಿ ಇದೆ. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅರಶಿನ ಪುಡಿ. ಈ ಪೇಸ್ಟ್ ಬಂದ್ಬಿಟ್ಟು ಕಾಯಿ, ಕೊತ್ತಂಬರಿ, ಶುಂಠಿ ಹಾಗೆ ಮಸಾಲೆ ಐಟಮ್ಸ್ ಹಾಕಿದ್ದೀವಿ. ಚಿಕನ್ ಸಾಂಬಾರಿಗೆ ಜಾಸ್ತಿ ಎಣ್ಣೆ ಹಾಕ್ಕೋಬಾರ್ದು, ಒಂದು ಸ್ವಲ್ಪ ಎಣ್ಣೆ ಮಾತ್ರ ಹಾಕ್ಕೋಬೇಕು. ಕಾದಿರೋ ಎಣ್ಣೆಗೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಗೋಲ್ಸ್ಕೋಬೇಕು. ಇವಾಗ ಚಿಕನ್ ಹಾಕ್ಕೋಬೇಕು. ಚೆನ್ನಾಗಿ ಈ ಥರ ಗೋಲ್ಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಖಾರದ ಪುಡಿ ಇಷ್ಟು ತೊಗೊಂಡಿದ್ದೀವಿ. ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಗೂರಾಡ್ಕೋಬೇಕು. ಈ ಥರ ಕುದಿ ಬರೋ ತನಕ ಬಿಡಬೇಕು. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಕುಕ್ಕರ್ ಮುಚ್ಚಬೇಕು. ಆರರಿಂದ ಏಳು ವಿಸಿಲ್ ಹೊಡಿಸ್ಬೇಕು, ಯಾಕಂದರೆ ನಾಟಿ ಕೋಳಿ ಸಾಂಬಾರಲ್ವಾ, ಬೇಯಲ್ಲ ಬೇಗ.
ನೋಡಿ, ಸಾಂಬಾರು ಆಗಿದೆ. ಲಾಸ್ಟಿಗೆ ಮಸಾಲೆ ಹಾಕಬೇಕು. ಬೇಗ ಹಾಕಿದ್ರೆ ಅದು ತಳ ಹಿಡಿಯುತ್ತೆ. ಸೊ ಹಾಗಾಗಿ ಅದನ್ನು ಲಾಸ್ಟ್ಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಸಾಂಬಾರು ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. ನೋಡಿ, ನಾಟಿ ಕೋಳಿ ಸಾಂಬಾರು, ರಾಗಿ ಮುದ್ದೆ, ಹಾಗೆ ನೆಂಚಿಕೆಗೆ ಈರುಳ್ಳಿ, ನಿಂಬೆಹಣ್ಣು. ನೀವು ಮನೇಲಿ ಟ್ರೈ ಮಾಡಿ.